ಹಾ,
ಈ ಅಶ್ವಿನಿ ಮುಂದ ಎಷ್ಟು ಒಂದ್ 50 ಮನೆ ಬಾಡಿಗೆ ಕೊಟ್ಟವ್ರೆ ಅಂತಾರೆ.
150.
150 ಮನೆ ಬಾಡಿಗೆ ಕೊಟ್ಟವ್ರೆ.
ಹಾ
ಅವನ್ಗೆಲ್ಲ ಏನಕ್ ಬೇಕು?
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ? ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಬಿಗ್ ಬಾಸ್ ಎಲ್ಲಾರು ಇಷ್ಟ ಆಗ್ತಾರೆ, ಆದ್ರೆ ಅವ್ರು ನಾ ಇರೋರ್ನೇ ಕರ್ಕೊಡ್ತಾರಲ್ಲ, ನಮ್ಮಂತರ ಬಡವ್ರು ಯಾಕೆ ಬರ್ಬಾರ್ದು ಬಿಗ್ ಬಾಸ್ಗೆ?
ಹಾ, ಓಕೆ, ದುಡ್ಡಿರೋರ್ನೇ ಕರ್ಕೊಂಡಾರೆ ಎಲ್ಲಾರ್ನು.
ದುಡ್ಡಿರೋರೇ ಕರ್ಕೊಂಡ್ರೆ ಬಡವ್ರುಗಳು ಬೆಳಿಬೇಕು ತಾನೆ.
ಹಾ ಹಾ ಹಾ.
ಬರೀ ಸೀರಿಯಲರು, ಧಾರಾವಾಹಿಯರು ಮತ್ತೆ ಫಿಲಮ್ನರು ಇವ್ರನ್ನೇ ಕರ್ಕೊಂಡ್ರೆ ನಮ್ಮಂತರ ಯಾರು ಬೆಳೆಸ್ತಾರೆ?
ಅಲ್ಲ, ಈಗ ಅವ್ರಿಗೆಲ್ಲ ಟ್ಯಾಲೆಂಟ್ ಇದೆ, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ನಿಮ್ಗೆ ಕರ್ಕೊಂಡು?
ಯಾಕಿರಲ್ಲ, ನಮ್ನೂ ಕರ್ಕೊಂಡ್ರೆ ಟ್ಯಾಲೆಂಟ್ ಬಂದೇ ಬರುತ್ತೆ.
ಈಗ ಹಂಗಾದ್ರೆ ನೀವು ಹಾಡು ಹೇಳ್ತೀರಾ?
ಹೇಳ್ತೀವಿ,
ಹೇಳಿ ಮತ್ ನೋಡೋಣ.
ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಅದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ.
ಹಾ ಹೇಳಿ, ಅದ್ರಲ್ಲಿ. ಹಾ ಹಾ, ನೋಡಿ, ಟ್ಯಾಲೆಂಟ್ ಇದೆ ರೀ, ಎಲ್ರಿಗೂ ಟ್ಯಾಲೆಂಟ್ ಇದೆ, ಕರ್ಕೋಬೇಕಪ್ಪ ನೀವು.
ಎಲ್ಲರೂ ಸ್ವಲ್ಪ ಕೊಟ್ರೆ ಟ್ಯಾಲೆಂಟ್ ಬಂದೇ ಬರುತ್ತೆ.
ಅವರು ಇವ್ರು. ಹಾ, ಡ್ಯಾನ್ಸ್ ಆಡಿರಾ ನೀವು?
ಡ್ಯಾನ್ಸ್ ಇಲ್ಲಿ ಮಾಡಕ್ಕಾಗಲ್ಲ, ಅದು ಮಾಡ್ತೀವಿ.
ಮಾಡ್ತೀವಿ. ಓಕೆ, ಯಾವ್ದಾದ್ರು ಒಂದು ಡೈಲಾಗ್ ಹೇಳಕ್ಕ ನೋಡೋಣ. Cinema ಡೈಲಾಗು, ಸೀರಿಯಲ್ ಡೈಲಾಗು.
dialogue ಎಲ್ಲ ಸರ್ ಬರುತ್ತೆ, ಆದ್ರೆ ಎಲ್ಲ ಈಗ ಹೇಳೋದಲ್ಲ, ನಮ್ನು ಎಲ್ಲ ಕರ್ಸ್ಕೊಳ್ಳಿ ಎಲ್ಲರ ಮುಂದೆ ಎಲ್ಲ ಇಲ್ಲೂ ಹೇಳ್ತೀವಿ, ಇಲ್ಲ ಅಂತಲ್ಲ, ಹೇಳೋದೆಲ್ಲ ಹೇಳ್ತೀವಿ.
ಎಲ್ಲಾ ಟೈಮ್ನಲ್ಲೂ ಹೇಳೋದಲ್ಲ, ಕರೆಸ್ಕೊಳ್ರಿ, ಹೇಳ್ತೀವಿ ಒಮ್ಮೆ. ಹಾ
ಆದ್ರೆ ಎಲ್ಲಾರ ಮುಂದೆನು ಎಲ್ಲ ಈಗ ಗಿಲ್ಲಿ ನಟನ ಕರ್ಕೊಂಡವ್ರೆ ಕಾಮಿಡಿಗೆ, ಆದ್ರೆ ನಮ್ನು ಕಾಮಿಡಿ ಕರ್ಕೊಂಡು ನಾವು ಕಲ್ತ್ಕೋತೀವಿ, ನಮ್ನು ಕರ್ಕೊಳ್ಳಿ.
ಹಾ, ಹೌದು, ಕರ್ಕೊಳ್ರಿ. ಹಾ ಹೌದು.
ಅಲ್ಲ ಬರೀ ಸೀರಿಯಲ್ ಅವರು, ನಾಯಿ ಸಾಕರು, ಬರೀ ಇದು ಕೋಟಿ ಇರೋರು, ಬರೀ ಇಂಟರ್ನೆಟ್ ಅಂತ ಅಂದ್ರೆ ನಾವೆಲ್ಲಿಂದ ಇದ್ ಮಾಡೋದು? ನಾವು ನಮ್ಮ ಹತ್ರ ನಾಯಿ ಇಲ್ವ? ಯಾಕಿರಲ್ಲ?
ಅಲ್ಲ, ಅವ್ರು 100 ಕೋಟಿ ನಾಯಿ ಅಲ್ಲ.
ನಾವ್ ಯಾಕೆ ಬರೀ ನಾಯಿ ಅದ್ ಬರೀ ಕೋಟಿ ದುಡ್ಡು, ಅಶ್ವಿನಿ ಬರೀ ಮನೆ ಬಾಡಿಗೆ ಕೊಟ್ಟವ್ರೆ ಅಷ್ಟು ಕೊಟ್ಟವ್ರೆ ಅಂತ ಹೇಳ್ತಾರಲ್ಲ, ಅವ್ರೇ ತಗೊಂಡ್ರೆ ನಾವು ಬೆಳೆಯೋದ್ ಯಾವಾಗ ಅಂತ ನಾವ್ ಕೇಳೋದು.
ಹಾ
ಬಾಡಿಗೆ ಮನೆ ಆದ್ರೆ ಅವ್ರಿಗೇನು ಟ್ಯಾಲೆಂಟ್ ಇರಲ್ವಾ?
ಹಾ, ಅಲ್ವಾ
ಎಲ್ಲರಿಗೂ ಇದ್ದೇ ಇರುತ್ತೆ.
ಅಕ್ಕ? ಈಗ ಮಲ್ಲಮ್ಮನ್ ಕರ್ಕೊಂಡವ್ರಲ್ಲ, ನೀವ್ ಹಂಗ ಹೇಳಕ್ ಹೋದ್
mallamma ಆರಾಮಾಗಿ ಸೇರ್ಬಚ್ಕೊಂಡು ಆರಾಮ ಅದಿದ್ರ ತರನೇ ಓಡಾಡ್ತಾ ಇರ್ತಾರೆ.
ಅಲ್ಲಕ್ಕ, ಈಗ ಅಲ್ಲಕ್ಕ, ಮಲ್ಲಮ್ಮನ್ ಕರ್ಕೊಂಡಿರೋದು ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದನ್ನ ಈಗೆಲ್ಲ ಹಾಳ್ ಮಾಡ್ತಾವೆ, ಚಡ್ಡಿ ಮಿಡ್ಡಿ ಹಾಕೊಂಡು ಅದನ್ನ ತೋರ್ಸೋದಕ್ಕೋಸ್ಕರ ಮಲ್ಲಮ್ಮನ್ ಕರ್ಕೊಂಡಿದ್ದಾರೆ.
ಅಂತೇರೆ ಕರ್ಕೊಂಡವ್ರೆ ಅಂದ್ರೆ ಹೌದು. ಅಲ್ಲ mallamma ಕರ್ಕೊಂಡಿರೋದು ಓಕೆ, ಹೋಗ್ಲಿ, ಅವಳು ಸಂಸ್ಕೃತ ಇದ್ದಾಳೆ ಅಂತರ್ನೇ ಬೆಳೆಸ್ಲಿ.
ಹಾ ಹಾ ಹ್ಮ್
ಯಾಕೆ ಈ ನಾಯಿ ಸಾಕರು, ಒಂದ್ 20 ಮನೆ ಬಾಡಿಗೆ ಕೊಟ್ಟಿರೋರು ಇಂಥರ್ನೇ ಸಾಕ್ಬೇಕು ಅನ್ನೋದೇನು?
ಬೆಕ್ ಸಾಕಾರು. ಹಾ ಹ್ಮ್ ಹ್ಮ್
ನಮ್ಮಂತರು ನಾವು ಬಡವರು ತಾನೆ, ನಾವು ಸ್ವಲ್ಪ ಇದು ಮುಂದೋಗ್ಬೇಕು ಅನ್ನೋದು ಆಸೆ ಇರಲ್ವಾ ಹೇಳಿ?
ಹೌದು ಹೌದು. ಹ್ಮ್
ಆತರ ಬೆಳೆಸ್ಬೇಕು ನಮ್ಮನ್ನು.
ಹ್ಮ್ ಬಡವ್ರ ಮಕ್ಳನ್ನ ಬೆಳೆಸ್ಬೇಕು.
ಬರೀ ಯಾರನ್ ಗೆಲ್ಸ್ತೀರಾ ಇವ್ರನ್ ಗೆಲ್ಲಿಸ್ತಾರ, ಯಾರು ಗೆಲ್ಲೋದ್ ಬೇಡ.
ಅದೇ ಬರೀ ಬರೀ ಬಡವ್ರ ಮಕ್ಳನ್ನ ಬಿಟ್ಟು ಶ್ರೀಮಂತರನ್ನ ಬೆಳೆಸ್ತಾರೆ.
ಅದೇ ಅದೇ ಈಗ ಗಿಲ್ಲಿ ಗೆಲ್ಲಿ ಅವ್ನಿಗೆ ಒಂದ್ 50 ಲಕ್ಷ ಕೊಡ್ತಾರೆ, ಅದೇ ಬಡವ್ರು ಕೊಡ್ಲಿ.
ಹ್ಮ್ ಹ್ಮ್.
ಆ ಗಿಲ್ಲಿಗೆ ಏನು ಕೊಡ್ತಾರೆ?
ಅಲ್ಲ, ಗಿಲ್ಲಿನೂ ಬಡವನೇ ಅಲ್ವಾ ಈಗ?
ಗಿಲ್ಲಿ ಬಡವ ಆಲೆ ಶ್ರೀಮಂತ ಆಗೋದ ಅವನುವೆ.
ಯಾವ್ದಕ್ ಮುಸ್ಲಿಂ ಆದಾಕ?
ಕಾಮಿಡಿ ಕಿಲಾಡಿಗೆ ಹೋದ, ಗೆದ್ದ, ಅದ್ರಲ್ಲಿ ದುಡ್ಡು ಮಾಡ್ದ ತಾನೆ.
ಹಾ ಹಾ ಹೌದು.
ಮತ್ತೆ ಇದ್ರಲ್ಲಿ ದುಡ್ಡು ಮಾಡ್ಕೊಂಡು ಇನ್ನೂ ಎಷ್ಟು ಮನೆ ಕಟ್ಬೇಕು ಅವನು?
ಹ್ಮ್. ಅಲ್ಲ, ಈಗ ಅವನು ಗಿಲ್ಲಿನೂ ಇರೋದು ಬಾಡಿಗೆ ಮನೇಲಿ ತಾನೆ?
ಈ ಬಾಡಿಗೆ ಮನೆ ಕಟ್ಕೋತಾನೆ ದುಡ್ಡು ಅಲ್ಲ, ಅವನು ದುಡ್ಡು ಪಡ್ಕಾನೆ ಕಟ್ಕೋತಾನೆ.
ಇದೇ ಹೆಗ್ಗೆರೆಲ್ಲೇ ಬಾಡಿಗೆ ಮನೇಲಿ ಇರೋದು ಗಿಲ್ಲಿ. ಹ್ಮ್
ಈ ಜನ ಆಡ್ಕೋತಾರೆ, ಈಗ ಮುಂದೋರ್ದ್ಬಿಟ್ಟ ಅಂತ ಈಗ ಓಟ್ ಹಾಕಲ್ಲ ಅನ್ನೋದಕ್ಕೋಸ್ಕರ ಅವನು ಕಟ್ಟಿರಲ್ಲ, ಯಾರಿಗ್ ಗೊತ್ತಿರುತ್ತೆ?
ಹ್ಮ್ ಓಕೆ, ಒಟ್ಟಾರೆಯಾಗಿ ಬಡವ್ರ ಮಕ್ಳನ್ನ ಕರ್ಕೋಬೇಕು.
ಬಡವ್ರು ಕರಿಬೇಕು ಬಿಗ್ ಬಾಸ್ಗೆ, ನೆಕ್ಸ್ಟ್ ಬಡವ್ರೇ ಕರಿಬೇಕು, ಬಾಡಿಗೆ ಮನೆಗಿರೋರ್ನೇ ಕರಿಬೇಕು.
ಹಾ, ಈಗ Rakshita shetty ಅಂತ ಇದಾರಲ್ಲ ಪಾಪ ಹುಡುಗಿ, ಚಿಕ್ಕ ಹುಡುಗಿ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ?
ಹೌದು, ಆ ಹುಡ್ಗಿ ಪರವಾಗಿಲ್ಲ ಪಾಪ, ಅವಳು ನ್ಯಾಯವಾಗಿ ಮಾತಾಡ್ತಾಳೆ, ಆತರ ಮಾತಾಡ್ಲಿ ಅದೊಂಥರ.
ಪರವಾಗಿಲ್ಲ. ಹಾ ಹಾ,
ಈ ಅಶ್ವಿನಿ ಮುಂದ ಎಷ್ಟು ಒಂದ್ 50 ಮನೆ ಬಾಡಿಗೆ ಕೊಟ್ಟವ್ರೆ ಅಂತಾರೆ, 150 ಮನೆ ಬಾಡಿಗೆ ಕೊಟ್ಟವ್ರೆ ಅಂತಾರೆ.
150. ಹಾ
ಮತ್ತೆ ಅದ್ಯಾರು ನಾಯಿ ಸಾಕ್ತಾನಲ್ಲ, ಆ ಅಪ್ಪನ್ಗೆ ನಾಯಿ ಸಾಕಿರೋನ್ಗೆ 100 ಕೋಟಿ ನಾಯಿ, ಅವನ್ಗೆಲ್ಲ ಏನಕ್ ಬೇಕು?
ಹಾ, 100 ಕೋಟಿ ನಾಯಿ.
ಅವರೆಲ್ಲ ಏನಕ್ ತಗೋಬೇಕು? ಹಾ, ಸುದೀಪ್ ಸರ್ಗುನು ಇದಿಲ್ಲ ಹೋಗ್ಲಿ. ಹಾ.
ಅಲ್ಲ, ಸುದೀಪ್ ಸರ್ಗೂ ಇದಕ್ಕೂ ಸಂಬಂಧನೇ ಇಲ್ವಲ್ಲ ಪಾಪ. ಅವ್ರು ಯಾವ್ದೋ ಅವ್ರ ಬಿಗ್ ಬಾಸ್ ಟೀಮ್ ನವ್ರು ಸೆಲೆಕ್ಟ್ ಮಾಡ್ತಾರೆ, ಸುದೀಪ್ ಅವ್ರು ಅವ್ರನ್ನ ಇದು ಮೇಂಟೈನ್ ಮಾಡ್ತಾರೆ.
ಅಲ್ಲ, ಅವ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೂ ಸುದೀಪ್ ಒಂದ್ ಆರ್ಡರ್ ಬಿಡ್ಬೇಕು, ಇಂಥ ಬಡವ್ರನ್ನ, ಬಾಡಿಗೆ ಮನೆ ಇರೋರ್ನ ಸ್ವಲ್ಪ ಅವ್ರನ್ನ ಸ್ವಲ್ಪ ಬೆಳೆಸಿ ಅನ್ನೋದ್ರಲ್ಲಿ ಇರ್ಬೇಕು. ಈ ಕಾವ್ಯ ಇವ್ರೆಲ್ಲ ಸೀರಿಯಲ್ ಅಲ್ಲೆಲ್ಲ ಇಂಪ್ರೂವ್ ಆಗೋಗಿದ್ದಾರೆ ಅವ್ರು.
ಅವ್ರೆಲ್ಲ ಇಂಪ್ರೂವ್ ಆಗಿದ್ದಾರೆ, ಅವ್ರನ್ನ ಏನು ಕರ್ಕೋಬೇಕು?
ಹಾ, ಅವ್ರನ್ನೇ ಮತ್ತೆ ಯಾಕೆ ಕರಿಬೇಕು? ಹಾ, ನಾವು ಗಾರ್ಮೆಂಟ್ಸ್ ಅಲ್ಲಿ ಕೂಲಿ ಮಾಡ್ಕೊಂಡ್ ತಿನ್ನೋರ್ ನಾವು.
ನಮಸ್ತೆ. ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ನೋಡ್ತೇನೆ.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ? ಯಾರ್ ಗೆಲ್ಬೇಕು, ಯಾರ್ ಚೆನ್ನಾಗ್ ಆಡ್ತಾ ಇದ್ದಾರೆ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿನ್ ಬಿಟ್ಟು
ಗಿಲ್ಲಿನ್ ಬಿಟ್ಟು
ಸ್ಪಂದನ.
ಸ್ಪಂದನ ಚೆನ್ನಾಗ್ ಆಡ್ತಾ ಇದ್ದಾರೆ. ಈಗ ರಕ್ಷಿತಾಗೆ ಮತ್ತೆ ಗಿಲ್ಲಿಗೆ ಇಬ್ರಿಗೂನು ನಿನ್ನೆ ರಾತ್ರಿ ashwini gowda ಮತ್ತೆ ಜಾನ್ವಿ ಇವರೆಲ್ಲ ಒಂದ್ ಟೀಮ್ ಮಾಡ್ಕೊಂಡು ಪಾಪ ತುಂಬಾ ಹಿಂಸೆ ಕೊಟ್ರು. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಮಾಡಿದ್ದು ತಪ್ಪು ಅಂತಾನೆ ಅನ್ಸುತ್ತೆ.
ಹ್ಮ್ ಹ್ಮ್
ಆತರ ಮಾಡ್ಬಾರ್ದಾಗಿತ್ತು. ಅವರೇನೆ ತಪ್ಪು, ಅವ್ರದಲ್ಲೇ ತಪ್ಪಿಡ್ಕೊಂಡು ಬೇರೆಯವ್ರ ಮೇಲೆ ಹೇಳೋದು ಅದೇನ್ ಸರಿ ಬರಲ್ಲ.
ಹ್ಮ್ ಅಲ್ಲ, ಒಂದ್ ಹುಡುಗಿ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಪಾಪ ಅಷ್ಟು ಅಸಹ್ಯವಾಗಿ ಮಾಡಾಕ್ಬಿಟ್ರಲ್ಲ, ಹೆಂಗೆ ತಿರ್ಕೊಂಡು?
ಇಲ್ಲ, ಆತರ
ಹಾ ಹ್ಮ್
ಮಾಡ್ಬಿಡ್ತಿದ್ದು ತಪ್ಪು.
ಹ್ಮ್ ಓಕೆ, ನಿಮ್ಗೆ?
ಆತರ ಮಾಡ್ಬಾರ್ದಾಗಿತ್ತು. ಅವರು ಫಸ್ಟು ಏನಾಗಿದೆ ಅಂತ ತಿಳ್ಕೊಂಡು ಅವ್ರದ್ದೇ ತಪ್ಪಿದೆ ಅಂತ ನೋಡಿ ಮಾತಾಡ್ಬೇಕಾಗಿತ್ತು. ಸುಮ್ನೆ ಯಾರೋ ಒಬ್ರು ಸಿಕ್ಕಿದ್ರು ಅಂತ ಬೇಜವಾಬ್ದಾರಿಯಿಂದ ಏನೇನೋ ಮಾತಾಡೋದು ಸರಿಯಲ್ಲ ಅಂತ ಅನ್ಸುತ್ತೆ.
ಓಕೆ, ಈಗ ನಿನ್ನೆ ಏನೋ ಪ್ರೆಸ್ ಕಾನ್ಫರೆನ್ಸ್ ಆಯ್ತು ಗೊತ್ತಾ? ಅದ್ರಲ್ಲಿ ಗಿಲ್ಲಿಗೆ ಗಿಲ್ಲಿ ನೀನೊಬ್ಬ ಸಿಲ್ಲಿ ಅಂತ ಅಂದ್ರು ಕಾಕ್ರೋಚ್ ಸುಧಿ ಅವರು, ಗೊತ್ತಾ ನಿಮ್ಗೆ? ಅದ್ರ ಬಗ್ಗೆ ಏನ್ ಅಭಿಪ್ರಾಯ ನಿಮ್ದು?
ಅವ್ರಿಗೆ ಇವ್ರ ಪರ್ಸನಾಲಿಟಿ ಏನು ಅಂತ ಗೊತ್ತಿರಲ್ಲ, ಅವ್ರಿಗೆ ಇವ್ರ ಪರ್ಸನಾಲಿಟಿ ಏನು ಅಂತ ಏನು ಗೊತ್ತಿರಲ್ಲ. ಆ ಥರ ಒಬ್ರನ್ನ ಏನು ಗೊತ್ತಿಲ್ಲದೆ ಜಡ್ಜ್ ಮಾಡಬಾರ್ದು.
ಹ್ಮ್
ಅವ್ರ ಪ್ರಕಾರ ಹೇಗ್ ಆಡ್ತಿದಾರೋ ಅವ್ರು ಅದೇ ತರ ಆಡ್ತಿದ್ದಾರೆ, ಇವ್ರ ಪ್ರಕಾರ ಹೇಗ್ ಆಡ್ತಿದಾರೋ ಅದೇ ತರ ಆಡ್ತಿದ್ದಾರೆ.
ಹ್ಮ್
ಅವ್ರವ್ರ ವ್ಯಕ್ತಿತ್ವನ ಹೇಗ್ ಆಡ್ಬೇಕು ಹಂಗ್ ಆಡ್ತಿದ್ದಾರೆ. ಸೊ ಅವ್ರು ಬೇರೆಯವ್ರ ಬಗ್ಗೆ ಆ ಥರ ಮಾತಾಡೋದು ಸರಿಯಲ್ಲ ಅಂತ ಅನ್ಸುತ್ತೆ.
ನಿಮ್ ಪ್ರಕಾರ?
ನಮ್ಗೆ ಅದೇ ಅನ್ಸುತ್ತೆ.
ನಮ್ಗೂ ಅದೇ. ಓಕೆ, ಈಗ ಗಿಲ್ಲಿ ಮತ್ತೆ ಕಾವ್ಯ ಜಂಟಿ ಜೋಡಿ ಆಗಿದ್ದಾಗ ಮಸ್ತ್ ಕಪ್ಪಲ್ ತರ ಕಾಣಿಸೋರು, ಕ್ಯೂಟ್ ಕ್ಯೂಟ್ ಆಗಿ ಜಗಳ ಆಡೋರು, ಇನ್ನೊಂದು ಮತ್ತೊಂದು. ಸೊ ನಿಮ್ಗೆ ಏನ್ ಅನ್ಸುತ್ತೆ?
ನಮ್ಗೂ ಕಪಲ್ಸೇ, ಕಪಲ್ಸ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಅವ್ರು ಮೊದ್ಲಿಂದಾನೇ ಫ್ರೆಂಡ್ ಆಗಿರೋದ್ರಿಂದ ಅವರು ಅಲ್ಲಿ ಅವ್ರ ಜೊತೆ ಕಂಫರ್ಟೇಬಲ್ ಆಗಿದ್ರು ಅಂತ ಅನ್ಸುತ್ತೆ. ಸೊ ಅದಕ್ಕೇನೆ ಕಂಫರ್ಟ್ ಝೋನ್ ಅಲ್ಲಿ ಆಡ್ತಿದ್ರು ಅಂತ ಅನ್ಸುತ್ತೆ.
ಕಂಫರ್ಟ್ ಝೋನ್ ಅಲ್ಲಿ ಆಡ್ತಾ ಇದ್ದಾರೆ. ಓಕೆ, ಇನ್ನು ಮಲ್ಲಮ್ಮ, ಉತ್ತರ ಕರ್ನಾಟಕ ಮಲ್ಲಮ್ಮ ಬಂದಿದ್ದಾರಲ್ಲ, ಏನ್ ಅನ್ಸುತ್ತೆ?
ಈ ತರ ಹಳ್ಳಿಯವ್ರು ಇರೋರ್ಗೆಲ್ಲ ಆಪರ್ಚುನಿಟಿ ಕೊಡ್ತಾ ಇರೋದು ಮತ್ತೆ ಅವ್ರು ಆಡ್ತಿರೋ ರೀತಿ ಸರಿ ಇದೆ. ಅವ್ರ ತರ ಪರ್ಸನಾಲಿಟಿ ಯಾರು ಇರಲ್ಲ, ಬಟ್ ಆಡ್ತಾ ಇದಾರೆ, ಓಕೆ ಅಂತ ಅನ್ಸುತ್ತೆ.
ಬರ್ಬಾರ್ದಿತ್ತು, ಅವ್ರಿಗೆ ಆಡಕ್ ಆಗ್ತಿಲ್ಲ, ತುಂಬಾ ವಯಸ್ಸಾಗಿದೆ.
ಹ್ಮ್ ಮಾಳು ನಿಪನಾಳ್ ಅಂತ ಇದ್ದಾರಲ್ಲ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಜಾಸ್ತಿ ಎಲ್ಲೂ ಕಾಣಿಸ್ಕೊಂತ ಇಲ್ಲ. ನಾನ್ ನೋಡಿರೋದು ತುಂಬಾ ಕಮ್ಮಿ ಅವ್ರನ್ನ. ಬಟ್ ಅವರು ಆಡ್ತಿದ್ದಾರೆ, ಬಟ್ ಅಷ್ಟೊಂದು ಕಾಣಿಸ್ಕೊತಾ ಇಲ್ಲ.
ಓಕೆ, ಈ ವಾರ ಯಾರು ಎಲಿಮಿನೇಷನ್ ಆಗ್ಬೇಕು ನಿಮ್ ಪ್ರಕಾರ?
ಅಶ್ವಿನಿ.
ಅಶ್ವಿನಿ. ಯಾಕೆ ಅಶ್ವಿನಿ ಅವರೇ ಆಗ್ಬೇಕು?
ಬೇರೆದಿರೋ ವಿಚಾರಕ್ಕೆಲ್ಲ ಜಗಳ ಆಡ್ಕೊಂಡು ಅವ್ರಿಗಿಲ್ದಿರೋ ವಿಚಾರಕ್ಕೆಲ್ಲ ಮೂಗ್ ತೂರ್ಸ್ಕೊಂಡು ಹೋಗ್ತಾರೆ. ಮತ್ತೆ ಅವ್ರದ್ದು ಅಲ್ಲಿ ಸ್ಟ್ಯಾಂಡ್ ತಗೊಳ್ಳೋ ಅವಶ್ಯಕತೆನೇ ಇರೋದಿಲ್ಲ. ಬೇರೆದಿರೋ ವಿಚಾರದಲ್ಲೆಲ್ಲ ಮಾತಾಡಿ ಚಿಕ್ಕ ವಿಷಯನ ದೊಡ್ಡ ವಿಷಯ ಮಾಡಕ್ ಹೋಗ್ತಾರೆ. ಅದಕ್ಕಾಗಿ ಅವರು.
ಓಕೆ, ನಿಮ್ ಪ್ರಕಾರ?
ಅಶ್ವಿನಿನೇ ಹೋಗ್ಬೇಕು.
ಯಾಕೆ?
ಮತ್ತೆ ಇಲ್ದಿರೋದೆಲ್ಲ ಸೇರ್ಸ್ಕೊಂಡ್ ಹೇಳ್ತಾರೆ, ಜಗಳ ಆಡ್ತಾರೆ ಜಾಸ್ತಿ ಗಿಲ್ಲಿ ಮೇಲೆ.
ಗಿಲ್ಲಿ ಮೇಲೆ ಜಗಳ ಆಡ್ತಾರೆ ಅಂತ ಅಶ್ವಿನಿ ಹೋಗ್ಬೇಕು. ಓಕೆ, ಇನ್ನು ಅಶ್ವಿನಿನ ಹೊರತುಪಡಿಸಿದ್ರೆ ಬೇರೆ ಇನ್ ಯಾರು ಅಂದ್ರೆ ಗಿಲ್ಲಿ ಮೇಲೆ ಯಾವಾಗ್ಲೂ ಅಪೋಸ್ ಮಾಡ್ತಾ ಇರ್ತಾರೆ?
ಜಾನ್ವಿ.
ಜಾನ್ವಿ. ಕಾಕ್ರೋಚ್ ಸುಧಿ ಅವ್ರನ್ನು ಅಪೋಸ್ ಮಾಡ್ತಾ ಇದಾರಲ್ಲ ತುಂಬಾ.
ಬಟ್ ಜಾನ್ವಿ ಅವರು ಕಂಟೆಂಟ್ಗೋಸ್ಕರ ಆ ತರ ಮಾಡ್ತಾ ಇರೋದು ನನ್ಗೆ ಇಷ್ಟ ಆಗ್ತಾ ಇಲ್ಲ. ಅದಕ್ಕಾಗಿ ಜಾನ್ವಿ.
ಓಕೆ,
ಕಾಕ್ರೋಚರು ಒಂದಕ್ಕೊಂದು ಸೇರ್ಸ್ಕೊಂಡ್ ಹೇಳ್ತಾರೆ, ಇರೋದ್ನ ಹೇಳಲ್ಲ, ನಿಜ ಹೇಳಲ್ಲ.
ನಿಜ ಹೇಳಲ್ಲ ಅಂತ ಕಾಕ್ರೋಚ್ ಅವರು ಹೋಗ್ಬೇಕು. ಓಕೆ, ನಿಮ್ ಪ್ರಕಾರ ಗಿಲ್ಲಿ ಅವ್ರನ್ನ ಹೊರತುಪಡಿಸಿದ್ರೆ ಇನ್ನ 5 ಕಂಟೆಸ್ಟೆಂಟ್ ಇವ್ರು ಬರ್ಬೋದು ಫಿನಾಲೆಗೆ ಅಂತ ಅನ್ನೋರು ಯಾರು?
ಸ್ಪಂದನ.
ಸ್ಪಂದನ.
ಸ್ಪಂದನ ಅಂಡ್ ರಾಶಿಕಾ, ಅಭಿಷೇಕ್ ಅಂಡ್ ಮಂಜುಳಾ. ಮಂಜುಳಾ ಅಭಿಷೇಕ್. ಇಷ್ಟು ಜನ.
ಇನ್ಕ್ಲೂಡೆಡ್ ಗಿಲ್ಲಿ ಸೇರಿಸ್ಕೊಂಡು 5 ಮೆಂಬರ್ಸ್ ನಿಮ್ ಪ್ರಕಾರ?
ಫೈನ್.
ಸ್ಪಂದನ, ಗಿಲ್ಲಿ, ಕಾಕ್ರೋಚ್, ಅಭಿಷೇಕ್.
ಅಭಿಷೇಕ್. ಮತ್ತೆ ಇನ್ನೊಬ್ರು?
mallamma ಬರ್ಬೋದು, ಬಡವರಲ್ವಾ, ಗೆಲ್ಲಿಸ್ತಾರೆ ಅಂತ ಅಷ್ಟೇ.
ಓಕೆ, ಖಂಡಿತವಾಗಿ ನಿಮ್ಮನ್ನ ಬಿಗ್ ಬಾಸ್ ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ನಿಮ್ಗೆ ಹೋಗೋದಕ್ಕೆ ಇಷ್ಟ ಇದೆಯಾ? ಏನ್ ನಿಮ್ ಟ್ಯಾಲೆಂಟ್ ಏನಿದೆ?
ಅಂದ್ರೆ ಗೇಮ್ ಅಲ್ಲಿ ಟ್ರೈ ಮಾಡ್ತೀವಿ ಆಡೋದಕ್ಕೆ, ಏನ್ ಕೊಟ್ರು ಪಾರ್ಟಿಸಿಪೇಟ್ ಮಾಡ್ತೀವಿ.
ಓಕೆ, ಅದನ್ನ ಬಿಟ್ಟು ಹಾಡು ಹೇಳೋದಕ್ಕೆ ಬರುತ್ತಾ, ಡ್ಯಾನ್ಸ್ ಮಾಡೋದಕ್ಕೆ ಬರುತ್ತಾ ನಿಮ್ಗೆ, ಜೋಕ್ಸ್ ಮಾಡೋದಕ್ಕೆ ಬರುತ್ತಾ? ಏನು ಬರಲ್ಲ. ಹಾಡು ಹೇಳೋದಕ್ಕೂ ಬರಲ್ಲ, ಡ್ಯಾನ್ಸ್ ಮಾಡೋದಕ್ಕೂ ಬರಲ್ಲ. ನಿಮ್ಗೂ ಹಾಡು ಹೇಳಕ್ ಬರಲ್ಲ, ನಿಮ್ಗೆ ಡ್ಯಾನ್ಸು ಬರಲ್ಲ. ಓಕೆ, ಮತ್ತೆ ಹೆಂಗ್ ಕರ್ಕೋಬೇಕು ನಿಮ್ಮನ್ನ ಬಿಗ್ ಬಾಸ್ಗೆ?
ಹೋಗ್ಬೇಕು ಅನ್ನೋದಿದೆ, ಬಟ್ ಮುಂದೆ ಏನಾಗ್ತೀವಿ ಅಂತ ನಮಗೆ ಗೊತ್ತಿರಲ್ಲ.
ಅಲ್ಲ, ಈಗ ಪ್ರೆಸೆಂಟ್ ಈಗ ಹೇಳೋದಕ್ಕೆ ಆಗಲ್ಲ. ರಕ್ಷಿತಾಗೂ ಕಮ್ಮಿ ಏಜು, ಸೊ ರಕ್ಷಿತಾ ಶೆಟ್ಟಿನ ಕರ್ಕೊಂಡಿದಾರಲ್ವಾ, ಸೊ ಅವಳಿಗೆ ಟ್ಯಾಲೆಂಟ್ ಇತ್ತು, ವ್ಲಾಗ್ ಮಾಡ್ತಾ ಇದ್ಲು, ಮತ್ತೆ ಕನ್ನಡ ಅವಳೆ ಇದನ್ನ ಮಾತಾಡ್ದಂಗ್ ಮಾತಾಡ್ತಾರೆ, ಸೊ ಹಾಗಾಗಿ ಸೇರಿಸ್ಕೊಂಡಿದ್ದಾರೆ. ನಿಮ್ಮನ್ನ ಸೇರಿಸ್ಕೋಬೇಕು ಅಂದ್ರೆ ನಿಮ್ದೇನಾದ್ರೂ ಟ್ಯಾಲೆಂಟ್ ಇರ್ಬೇಕಲ್ವಾ
ಬೇಕು, ಬಟ್ ಮುಂದೆ ಮಾಡ್ಕೊಳ್ಳೋಣ ಟ್ಯಾಲೆಂಟ್ಸ್ ಏನಾರ.
ನಿಮ್ ಪ್ರಕಾರ?
ಈಗ ಏಯ್ತಲ್ವಾ, ಮುಂದೆ ಕಲ್ತ್ಕೊಳ್ಳೋಣ.
Thanks.